ಎಲ್ರಿಗೂ ನಮಸ್ಕಾರ. ಓಂ ನಮಃ ಶಿವಾಯ. ಇವತ್ತು ನಾನು ಅಕ್ಕಮಹಾದೇವಿಯವರ ಮಾಟಕೂಟ ಬಸವಣ್ಣಂಗಾಯ್ತು ಎಂಬ ವಚನವನ್ನು ಓದಲಿದ್ದೇನೆ. ಮಾಟಕೂಟ ಬಸವಣ್ಣಂಗಾಯಿತು, ನೋಟಕೂಟ ಪ್ರಭುದೇವರಿಗಾಯಿತು, ಭಾವಕೂಟ ಅಜಗಣ್ಣಗಾಯಿತು, ಸ್ನೇಹಕೂಟ ಬಾಜಿರಂಗಗಾಯಿತು, ಇವರೆಲ್ಲರ ಕೂಟ ಚನ್ನಬಸವಣ್ಣಂಗಾಯಿತು. ಎನಗಿನ್ನಾವ ಕೂಟವಿಲ್ಲವಯ್ಯ ಶ್ರೀಚನ್ನಮಲ್ಲಿಕಾರ್ಜುನ ದೇವ. ಈ ವಚನದ ಭಾವಾರ್ಥ ಈ ರೀತಿಯಾಗಿ ಇರುವಂಥದ್ದು. ಶಿವಭಕ್ತ ಶರಣರನ್ನು ಮೋಡಿ ಮಾಡಿ ಕೂಡಿಸುವಂತಹ ಕಾಯಕ ಬಸವಣ್ಣನಿಗೆ, ದೃಷ್ಟಿ ಮಾತ್ರದಿಂದ ಶರಣರನ್ನು ಆಕರ್ಷಿಸುವಂತಹ ಕಾಯಕ ಪ್ರಭುದೇವರಿಗೆ, ಭಾವ ಮಾತ್ರದಿಂದಲೇ ಶರಣರ ಕರೆದುಕೊಡುವ ಕೆಲಸ ಅಜಗಣ್ಣರಿಗೆ. ಇಂಥವರೆಲ್ಲರ ಸ್ನೇಹ ಸೌಭಾಗ್ಯ ಬಾಜಿರಾಜಂಗೆ ಚನ್ನಬಸವಣ್ಣಂಗೆ ಒದಗಿದೆ. ನನಗೆ ಇವರೆಲ್ಲರೊಂದಿಗೆ ಇರುವುದು ಬಿಟ್ರೆ ಇನ್ನಾವ ಕಾಯಕ ಶ್ರೀಚನ್ನಮಲ್ಲಿಕಾರ್ಜುನ ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ತಿಳಿಸಿರುವಂಥದ್ದು. ಶರಣು ಶರಣಾರ್ಥಿಗಳು.